ನಮಸ್ಕಾರ ಗೆಳೆಯರೇ ಹಾಗೂ ರೈತ ಬಾಂಧವರೇ. ಪ್ರತಿ ರೈತರ ಮುಂದೆ ಇವತ್ತು ದೊಡ್ಡ ಸವಾಲಿರೋದು ಬೆಳೆಯ ಸಂರಕ್ಷಣೆ ಹಾಗೂ ಆದಾಯವನ್ನ ಹೆಚ್ಚಿಸಿಕೊಳ್ಳುವುದು ಹೇಗೆ ಅಂತ. ಬನ್ನಿ, ಅದರ ಬಗ್ಗೆ ನಮ್ಮ ರೈತರಿಂದಲೇ ಕೇಳಿ ತಿಳಿದುಕೊಳ್ಳೋಣ. ಸರ್, ನಿಮ್ಮ ಪರಿಚಯ ಮತ್ತೆ ನಿಮ್ಮ ಊರಿನ ಪರಿಚಯವನ್ನ ತಿಳಿಸ್ಕೊಡಿ ಸರ್.
ನನ್ನ ಹೆಸರು ಬುಡನ್ ಸಾಬ್ ಅಂತೇಳಿ, ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಹೆಗ್ಗಡದಿನ್ನಿ ಗ್ರಾಮದಲ್ಲಿ ನಾನು ಒಬ್ಬ ರೈತನಾಗಿ ವ್ಯವಸಾಯ ಮಾಡ್ತಿದ್ದೆ.
ನಾವು ಇವಾಗ ನಿಮಗೆ ಜಪಾನ್ ತಂತ್ರಜ್ಞಾನದ ವಿಶೇಷ ಕೀಟನಾಶಕವಾದಂಥ ಪ್ರಚಂಡನ್ನ ಪರಿಚಯಿಸಲಿದ್ದೇವೆ. ಸರ್, ನೀವಿವಾಗ ಭತ್ತದ ಬೆಳೆಯನ್ನ ಬೆಳೆದಿದ್ದೀರಾ. ಭತ್ತದ ಬೆಳೆಯಲ್ಲಿ ಯಾವ ರೀತಿ ಕೀಟಗಳ ಸಮಸ್ಯೆಯನ್ನ ಎದುರಿಸ್ತಾ ಇದ್ದೀರಾ ಸರ್?
ಸರ್, ಮೊದಲನೇದಾಗಿ ಕಾಂಡ ಕೊರಕ ಸರ್. ಆ ಕಾಂಡ ಕೊರಕ ಆಮೇಲೆ ಎಲೆ ಸುರುಳಿ ಅಂತೇಳಿ ಬರುತ್ತೆ ಸರ್. ಅದು ಎಲೆ ಸುರುಳಿ ಬಂದ ತಕ್ಷಣ ಅದು ಎಲೆ ಹಿಂಗೆ ಮುರುಳಿಗಂತೂ ಒಟ್ಟು ಬಿಳುಪಾಗಿ ಬಿಡುತ್ತೆ ಸರ್. ಅದು ಬೆಳವಣಿಗೆ ಇರಲ್ಲ ಆ ಗಿಡದಲ್ಲಿ.
ಸರ್, ಈ ಪ್ರಚಂಡ್ ಬಗ್ಗೆ ನಿಮಗೆ ಹೇಗೆ ಗೊತ್ತಾಯ್ತು ಸರ್?
ಸರ್, ಕಂಪ್ನಿಯವ್ರು ಬಂದು ನಮಗೆ ತಿಳಿಸಿದ್ರು, ಇದು ಜಪಾನಿ ತಂತ್ರಜ್ಞಾನ ಇದೆ, ಇದೊಂದ್ಸಲ ಉಪಯೋಗಿಸ್ರಿ ಅಂತಂದು ಹೇಳಿ ಒಂದು ಡೆಮೋ ಮಾಡಿದ್ರು. ಆ ಡೆಮೋ ಮಾಡಿದ ತಕ್ಷಣ ನಮಗೆ ಬೆಳೆಯಲ್ಲಿ ಚೆನ್ನಾಗಿ ಬಂತು ಬೆಳೆ. ಆಮೇಲೆ ಎಲ್ಲ ಹೊಲಕ್ಕೆ ನಾನು ಸಿಂಪಡಣೆ ಮಾಡಿದ್ದೆ.
ಸರ್, ಪ್ರಚಂಡನ್ನ ಬಳಸೋದಿಕ್ಕೆ ನಿಮಗೆ ಕಾರಣವನ್ನ ತಿಳಿಸ್ಕೊಡ್ತೀರಾ ಸರ್?
ಸರ್, ಬೇರೆ ಕಂಪ್ನಿಯ ಕಾ ಇದು ಕಾಂಡ ಕೊರಕ ಆಯಿತು, ಎಲೆ ಸುರುಳಿಯಲ್ಲಿ ಒಂದೇ ನಮೂನೆಯ ಔಷಧ ಹಾಕಕ್ಕೆ ಬರಲ್ಲ ಸರ್.
ಹಾಂ.
ಇದು ಒಂದೇ ನಮೂನೆ ಔಷಧ ಹಾಕಿದ್ರೆ ನಮಗೆ ಸ್ವಲ್ಪ ಉಳಿತಾಯ ಆಗಿದೆ, ಚೆನ್ನಾಗೇನೋ ಕೆಲಸ ಮಾಡಿದೆ ಸರ್. ಹಾಗಾಗಿ ನಮಗೆ ಸ್ವಲ್ಪ ಉತ್ತಮ ಕಾಣಕತ್ತಿದೆ. ಇದು ಪ್ರಚಂಡ ಏನಿದಿಲ್ಲ, ಅದು ಸಿಂಪಡಣೆ ಮಾಡೋಕ್ಕೆ ಯೋಗ್ಯತೆ ಇದೆ ಅಂತ ನಮ್ಗೆ ಅನಿಸಿಕೆ
ಸರ್, ನೀವು ಪ್ರಚಂಡನ್ನ ಬಳಸಿದ ನಂತರ ಮೊದಲನೆಯ ಪರಿಣಾಮವನ್ನ ತಿಳಿಸ್ಕೊಡ್ತೀರಾ?
ಸರ್. ಮೊದಲಿನ ಪರಿಣಾಮ ಅಂದ್ರೆ ಏನಿಲ್ಲ, ಅದಕ್ಕೆ ಕಾಂಡ ಕೊರಕ ಎಲೆ ಸುರುಳಿಗೆ ಬಹಳ ಕೆಲಸ ಮಾಡಿದೆ. ಅದನ್ನ ನಾನು ಪ್ರಚಂಡ ಉಪಯೋಗಿಸೋದಕ್ಕೆ ಚೆನ್ನಾಗೇ ಇದೆ ಸರ್. ಅದು ಬೆಳೆ ಚೆನ್ನಾಗಿ ಬರ್ತಿದೆ
ಸರ್. ನೀವು ಪ್ರಚಂಡ್ ಕೀಟನಾಶಕವನ್ನ ಒಂದು ಎಕರೆಗೆ ಎಷ್ಟು ಪ್ರಮಾಣದಲ್ಲಿ ಬಳಸ್ತೀರಾ ಮತ್ತೆ ಎಷ್ಟು ಸಾರಿ ಬಳಸ್ತೀರಾ ಸರ್?
ಸರ್. ಒಂದು ಎಕರೆಗೆ ಪ್ರಚಂಡ ಇದೇನು ಕೀಟನಾಶಕ ಇದಿಲ್ಲ ಸರ್, ಒಂದು ನೂರ ಅರವತ್ತು ಎಮ್ ಎಲ್ ಅಲ್ಲಿ ಬಳಸ್ತಾ ಇದ್ದೆ ಸರ್. ಅದು ಎರಡು ಬಾರಿ ಬೆಳೆಗೆ ಎರಡು ಬಾರಿ ಉಪಯೋಗಿಸ್ಬೇಕು ಸರ್.
ಒಂದು ಬೆಳೆಗೆ ಎರಡು ಬಾರಿ ಉಪಯೋಗಿಸ್ತೀರಾ, ನೂರ ಅರವತ್ತು ಎಮ್ ಎಲ್.
ಎರಡು ಬಾರಿ ಉಪಯೋಗಿಸ್ಬೇಕು ಸರ್. ಒಂದು ಎಕರೆಗೆ ಒಂದೂರ ಅರವತ್ತು ಎಮ್ ಎಲ್.
ಸರ್, ನಿಮಗೆ ಈ ಕೀಟನಾಶಕವನ್ನ ಸಿಂಪಡಣೆ ಮಾಡಿದ ಎಷ್ಟು ದಿನಗಳಲ್ಲಿ ನಿಮಗೆ ಪರಿಣಾಮವನ್ನ ತಿಳ್ಕೊಬೋದು ಸರ್?
ಸರ್, ಈ ಕೀಟನಾಶಕ ಸಿಂಪಡಣೆ ಮಾಡಿದ ತಕ್ಷಣ ನಾ ನಾಲ್ಕರಿಂದ ಐದು ಸಲ ಪರಿಣಾಮ ಬೀರುತ್ತೆ. ಇದು ನಾವು ರೈತರಾಗಿ ಮೊದಲು ಮೊದಲನೇ ಸಲ ಹದಿನೈದರಿಂದ ಇಪ್ಪತ್ತು ದಿವಸದೊಳಗೆ ಒಂದು ಸಲ ಸಿಂಪಡಣೆ ಮಾಡಬೇಕು. ಎರಡನೇದಾಗಿ ಐವತ್ತರಿಂದ ಅರವತ್ತು ದಿವಸದೊಳಗೆ ಎರಡು ಎರಡನೇ ಬಾರಿ ಸಿಂಪಡಣೆ ಮಾಡಬೇಕು. ಸಿಂಪಡಣೆ ಮಾಡಿದರೆ ಅವಾಗ ನಮಗೆ ಫಲವತ್ತಾದ ಬೆಳೆಯನ್ನು ಬೆಳೆಯೋಕ್ಕೆ ಸಾಧ್ಯ ಸರ್.
ಸರ್, ಇದಕ್ಕಿಂತ ಮುಂಚೆ ನೀವು ಬೇರೆ ಬೇರೆ ಕೀಟನಾಶಕಗಳನ್ನ ಬಳಸಿದ್ದೀರಾ. ಬೇರೆ ಕೀಟನಾಶಕಗಳಿಗೂ ಈ ಪ್ರಚಂಡ್ ಕೀಟನಾಶಕಕ್ಕೂ ಪರಿಣಾಮ ಹೇಗಿದೆ ಸರ್?
ಬೇರೆ ಬೇರೆ ಕೀಟನಾಶಕ ಒಂದೇ ಬಳಸೋಕೆ ಆಗಲ್ಲ ಸರ್. ಅದರಲ್ಲಿ ಒಂದು ಯಾವುದೋ ಒಂದು ಪೌಡ್ರ್ ಅಂತೇಳಿ ಉಪಯೋಗಿಸ್ಬೇಕು, ಒಂದು ಎಣ್ಣೆ ಅಂತ ಉಪಯೋಗಿಸ್ಬೇಕಾಗತ್ತೆ. ಅದು ಉಪಯೋಗಿಸೋಕ್ಕಿಂತ ಇದು ಜಪಾನಿ ತಂತ್ರಜ್ಞಾನ ಇರೋದ್ರ ಸಲುವಾಗಿ ಇದು ರೈತರಿಗೆ ಅನುಕೂಲವಾಗಿದೆ, ಯೋಗ್ಯ ಬೆಲೆಯಲ್ಲಿ ದೊರಕ್ತಿದೆ. ಹಾಗಾಗಿ ಇದು ಪ್ರಚಂಡವನ್ನು ಉಪಯೋಗಿಸಬೇಕು ಅಂತೇಳಿ ನನ್ನ ಅನಿಸಿಕೆ.
ಸರ್, ಈ ಪ್ರಚಂಡ್ ಕೀಟನಾಶಕವು ನಿಮ್ಮ ವೆಚ್ಚವನ್ನು ಕಡಿಮೆ ಮಾಡಿ ಮತ್ತು ಆದಾಯವನ್ನು ಹೆಚ್ಚು ಮಾಡಿದ್ದು ಹೇಗೆ ಸರ್?
ಸರ್, ಪ್ರಚಂಡ ಒಂದು ಎಕರೆಗೆ ಏಳ್ನೂರ ಐವತ್ತು ರೂಪಾಯಲ್ಲಿ ಬರುತ್ತೆ ಸರ್. ಬೇರೆ ಕೀಟನಾಶಕ ಸಿಂಪಡಣೆ ಹೋದ್ರೆ ಕನಿಷ್ಠ ಒಂದು ಎಂಟುನೂರಿಂದ ಒಂಬೈನೂರು ರೂಪಾಯಿ ಆಗುತ್ತೆ ಸರ್. ಇದರಲ್ಲಿ ಒಂದು ಬಾರಿಗೆ ಒಂದು ನೂರ ನೂರು ನೂರೈವತ್ತು ರೂಪಾಯಿ ಉಳಿತಾಯ ಆಗುತ್ತೆ ಅದು, ಹಾಗೂ ಮತ್ತು ಅದು ಬೆಳೆಗೆ ಸಂರಕ್ಷಣೆ ಮಾಡುತ್ತೆ ಅಂತ ನನ್ನ ಅನಿಸಿಕೆ
ಸರ್. ಪ್ರಚಂಡನ್ನ ಬಳಸ್ ಬಳಸೋದಿಕ್ಕೆ ನಿಮಗೆ ಕಾರಣವನ್ನ ತಿಳಿಸ್ಕೊಡ್ತೀರಾ ಸರ್?
ಸರ್, ಬೇರೆ ಕಂಪ್ನಿಯ ಕಾ ಇದು ಕಾಂಡ ಕೊರಕ ಆಯಿತು, ಎಲೆ ಸುರುಳಿಯಲ್ಲಿ ಒಂದೇ ನಮೂನೆಯ ಔಷಧ ಹಾಕಕ್ಕೆ ಬರಲ್ಲ ಸರ್.
ಹಾಂ
ಇದು ಒಂದೇ ನಮೂನೆ ಔಷಧ ಹಾಕಿದ್ರೆ ನಮಗೆ ಸ್ವಲ್ಪ ಉಳಿತಾಯ ಆಗಿದೆ, ಚೆನ್ನಾಗೇನೋ ಕೆಲಸ ಮಾಡಿದೆ ಸರ್. ಹಾಗಾಗಿ ನಮಗೆ ಸ್ವಲ್ಪ ಉತ್ತಮ ಕಾಣಕತ್ತಿದೆ. ಇದು ಪ್ರಚಂಡ ಏನಿದಿಲ್ಲ, ಅದು ಸಿಂಪಡಣೆ ಮಾಡೋಕ್ಕೆ ಯೋಗ್ಯತೆ ಇದೆ ಅಂತ ನಮ್ಗೆ ಅನಿಸಿಕೆ
ಸರ್. ಮೊದಲ ಬಾರಿ ಈ ಕೀಟನಾಶಕವನ್ನ ಉಪ್ ಉಪಯೋಗಿಸ್ತಕ್ಕಂಥ ನಿಮ್ಮ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್. ರೈತರಿಗೆ ಇಚ್ಛೆ ಹೇಳಕ್ಕೆ ಏನು ಇಚ್ಛೆ ಪಡ್ತೀನಿ ಸರ್, ಇದು ಜಪಾನಿ ತಂತ್ರಜ್ಞಾನ ಸರ್ ಉಪಯೋಗಿಸಬಹುದು. ಹಾಗೆ ಎಕರೆಗೆ ಐದರಿಂದ ಆರು ಚೀಲ ಹೆಚ್ಚಿಗೆ ಇಳುವರಿ ಬರುತ್ತೆ, ಬೆಲೆಯಲ್ಲಿ ಕಮ್ಮಿ ಇರುತ್ತೆ. ಇದು ಜಪಾನಿನ ತಂತ್ರಜ್ಞಾನ ಇರೋದಕ್ಕೆ ಇದು ಗುಣ ಕೀಟಗಳಿಗೆ ಗುಣಮಟ್ಟದ ಪರಿಹಾರ ನೀಡುತ್ತೆ, ನಮ್ಗೆ ರೈತರಿಗೆ ಅನುಕೂಲವಾಗಿದೆ. ಹಾಗಾಗಿ ಉಪಯೋಗಿಸೋಕ್ಕೆ ನಮಗೆ ಸಲಹೆ ಸರ್.
ಸರ್, ಮುಂದಿನ ಬೆಳೆಗಳಲ್ಲೂ ಈ ಕೀಟನಾಶಕವನ್ನ ಬಳಸ್ತೀರಾ ಮತ್ತೆ ಯಾಕೆ
ಸರ್? ಬಳಸ್ತೀನಿ ಸರ್. ಯಾಕಂದರೆ ಇದು ಹೋದ ಸಲನೇ ನನಗೆ ಐದು ಎಕರೆಗೆ ಐದರಿಂದ ಆರು ಚೀಲ ಹೆಚ್ಚಿಗೆ ಕೊಟ್ಟಿದೆ, ಖರ್ಚಿನಲ್ಲಿ ಒಂದು ಕಮ್ಮಿ ಕಾಣುತ್ತೆ.
ಮತ್ತೆ ಬೇರೆ ಬೆಳೆಯಲ್ಲಿ ಏನಾದರೂ ಇದನ್ನ ಬಳಸ್ತೀರಾ ಸರ್?
ಬಳಸ್ತೀನಿ ಸರ್. ಹತ್ತಿಯಲ್ಲೂ ಬಳಸೀನಿ ಸರ್, ಹತ್ತಿಗೆ ಬಳಸೀನಿ, ಮೆಣಸಿನ್ಕಾಯಿಗೆ ಬಳಸೀನಿ, ಬೆಳೆಸಿದ್ದೀನಿ ಸರ್.
ಹಾಂ
ಚೆನ್ನಾಗಿದೆ, ಇದ್ರದ್ದು ಪರಿಣಾಮ ಚೆನ್ನಾಗಿದೆ
ಸರ್. ಪ್ರಚಂಡ್ ಕೀಟನಾಶಕವನ್ನ ನಿಮ್ಮ ಹಳ್ಳಿಯ ರೈತರಿಗೆ ತಿಳಿಸಕ್ಕೆ ಇಷ್ಟಪಡ್ತೀರಾ ಮತ್ತೆ ಯಾಕೆ
ಸರ್? ತಿಳ್ಸೋಕೆ ಇಚ್ಛೆ ಪಡ್ತೀನಿ ಸರ್. ಯಾಕಂದರೆ ನಾನು ಹೋದ ವರ್ಷನೇ ಇದನ್ನು ಸಿಂಪಡಣೆ ಮಾಡಿದ್ದೆ, ನನಗೆ ಇಳುವರಿನೂ ಚೆನ್ನಾಗಿ ಬಂತು, ಫಸಲೂ ಚೆನ್ನಾಗಿತ್ತು. ಆಮೇಲೆ ಇಳುವರಿನೂ ಚೆನ್ನಾಗಿ ಬಂದದಕ್ಕೆ ನಾನು ಬೇರೆ ರೈತರಿಗೂ ಇದು ಉಪಯೋಗಿಸಲಕ್ಕೂ ನಾನು ಸಲಹೆ ನೀಡುತ್ತೇನೆ.
ಸ್ನೇಹಿತರೆ, ಇದುವರೆಗೂ ನೋಡಿದ್ದೀರಾ ಜಪಾನ್ I S ಕೆಯ ಮತ್ತು ಕೋರಮಂಡಲ್ ಕಂಪನಿಯ ಸಹಯೋಗದಿಂದ ತಯಾರಾದಂತಹ ಪ್ರಚಂಡ ಎಂಬ ಕೀಟನಾಶಕವನ್ನು ನಮ್ಮ ರೈತರು ಹೇಗೆ ಬಳಸ್ತಿದ್ದಾರೆ ಅಂತ ನಾವು ಇಲ್ಲಿವರೆಗೂ ತಿಳಿಸ್ಕೊಟ್ಟಿದ್ದೀವಿ. ಸ್ನೇಹಿತರೆ ಹಾಗೂ ರೈತರೇ, ಇಲ್ಲಿವರೆಗೂ ಕೀಟನಾಶಕವಾದಂಥ ಪ್ರಚಂಡ್ ಬಗ್ಗೆ ನಮ್ಮ ರೈತರು ಅದನ್ನು ಬಳಸಿ ಎಂಥ ಲಾಭವನ್ನು ಪಡ್ಕೊಳ್ತಿದ್ದಾರೆ ಅಂತ ನಾವು ಇಲ್ಲಿವರೆಗೂ ತಿಳಿಸ್ಕೊಟ್ಟಿದ್ದೀವಿ. ಮುಂದಿನ ಬಾರಿ ಮತ್ತೊಬ್ಬ ರೈತರೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.